ಕಳೆದ ವಾರ ದೇಶಾದ್ಯಂತ ಅಥವಾ ಪ್ರಪಂಚದಾದ್ಯಂತ ಪುಷ್ಪ ಟು ಬಿಡುಗಡೆ ಆದ್ದರಿಂದ ಕರ್ನಾಟಕದಲ್ಲಿ ದೊಡ್ಡ ಮಟ್ಟಿಗೆ ಯಾವ ಸಿನಿಮಾಗಳು ಬಿಡುಗಡೆ ಆಗಿಲ್ಲ. ಅಲ್ಲೊಂದು ಇಲ್ಲೊಂದು ಸಿನಿಮಾಗಳು ಬಿಡುಗಡೆ ಆಗಿದೆ. ಅದು ಬಿಟ್ಟರೆ ದೊಡ್ಡ ಮಟ್ಟಿಗೆ ಯಾವ ಸಿನಿಮಾಗಳು ಬಿಡುಗಡೆ ಆಗಿಲ್ಲ, ಎಲ್ಲವೂ ಮುಂದಕ್ಕೆ ಹೋಗಿದೆ. ಆದರೆ ಅದಕ್ಕಿಂತ ಹಿಂದಿನ ವಾರ ಬಿಡುಗಡೆ ಆದ ಕೆಲವು ಸಿನಿಮಾಗಳು ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ಯಾವ ವಾರದಲ್ಲಿದೆ, ಹೇಗೆ ಓಡ್ತಾ ಇದೆ ಅಂತ. ಅದು ಕನ್ನಡ ಸಿನಿಮಾಗಳು. bairathiranagal ಐದನೇ ವಾರಕ್ಕೆ ಕಾಲಿಟ್ಟಿದೆ. ಒಂದು ಯಶಸ್ಸಿನ ಚಿತ್ರ ಅಂತ ಹೇಳಬಹುದು. ಐವತ್ತನೇ ದಿನದತ್ತ ಈ ಸಿನಿಮಾ ಓಡ್ತಾ ಇದೆ. ನರ್ತನ್ ನಿರ್ದೇಶಕರು, ಶಿವ shivanna ಅವರು ಹೀರೋ ಆಗಿ ಇದರಲ್ಲಿ ಕಾಣಿಸಿಕೊಂಡಿದ್ದಾರೆ. ಮಫ್ತಿಯ ಮುಂದುವರಿದ ಭಾಗ ಇದು. ಹಾಗಾಗಿ ಐವತ್ತು ದಿನಗಳತ್ತ ಮುನ್ನುಗ್ಗುತ್ತಿದೆ. ಇನ್ನು ಆರ ಆರಾಮ ಅರವಿಂದ ಸ್ವಾಮಿ ಕೂಡ ಇಪ್ಪತ್ತೈದು ದಿನಗಳನ್ನು ಪೂರೈಸಿ ಮುನ್ನುಗ್ಗುತ್ತಿದೆ. ಇನ್ನು ತಮಟೆ ಕೂಡ ಇಪ್ಪತ್ತೈದು ದಿನಗಳನ್ನು ಪೂರೈಸಿದೆ. ಹಾಗಾಗಿ ಇದು ಕನ್ನಡಕ್ಕೆ ಒಂದು ಒಳ್ಳೆಯ ಬೆಳವಣಿಗೆ ಅಂತ ಹೇಳ್ಬೋದು. ಇನ್ನು ಹೆಚ್ಚಿನ ಮಾಹಿತಿಗೆ ಚಾನಲ್ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತಷ್ಟು ಹೊಸ ರೀತಿಯ ವಿಡಿಯೋಗಳು, ಸಿನಿಮಾ ಮಾಹಿತಿಗಳು ಈ ಚಾನಲಲ್ಲಿ ನಿಮಗೆ ಲಭ್ಯವಾಗಲಿದೆ. ನಿಮ್ಮ ಅಭಿಪ್ರಾಯ, ಆಲೋಚನೆಗಳನ್ನು ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಮತ್ತೆ ಇನ್ನೊಂದು ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರ. Thank you.